ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಿಮ್ಮ ಗ್ಯಾಸ್ ಸಿಲಿಂಡರ್ ಆರುನೂರು ರೂಪಾಯಿಗೆ ಸಿಗಬೇಕಂದ್ರೆ ಈಗಾಗಲೇ ಸರ್ಕಾರದಿಂದ ಅಧಿಕೃತ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಆ ಒಂದು ಅರ್ಜಿನ ಹಾಕಿದರೆ ನಿಮಗೂ ಗ್ಯಾಸ್ ಸಿಲಿಂಡರ್ ಬೆಲೆ ಕೇವಲ ಆರುನೂರು ರೂಪಾಯಿಗೆ ಸಿಗುತ್ತೆ. ಸೊ ಸಿಲಿಂಡರ್ ಬೆಲೆ ಅಷ್ಟೇ ಅಲ್ಲ, ಅದರ ಜೊತೆಗೆ ಗ್ಯಾಸ್ ಸ್ಟೋವ್ ಸಿಗುತ್ತೆ. ಮೊದಲನೇ ಬಾರಿ ತಗೊಳ್ತಿದ್ರೆ ಗ್ಯಾಸ್ ಸಿಲಿಂಡರ್, ಒಂದು ಸ್ಟೋವ್ ಮತ್ತು ಲೈಟರ್ ಇವು ಮೂರು ಮೊದಲನೇ ಬಾರಿ ಉಚಿತವಾಗಿ ಕೊಡ್ತಾರೆ ಸರ್ಕಾರದಿಂದ. ಸೊ ಅದಾದ ನಂತರ ನಿಮಗೆ ಸಿಲಿಂಡರ್ ಆರುನೂರು ರೂಪಾಯಿಗೆ ಕೊಡ್ತಾರೆ. ಈ ಒಂದು ಯೋಜನೆ ಹೇಗೆ ಯೂಸ್ ಮಾಡ್ಕೊಳ್ಳೋದು ಮತ್ತು ಈ ಒಂದು ಯೋಜನೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಹಾಗೆ ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸಬೇಕನ್ನೋದನ್ನು ಮತ್ತು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದು, ಹಾಗೆ ಈ ಒಂದು ಅರ್ಜಿಗೆ ಯಾರ್ಯಾರು ಅರ್ಹರು ಮತ್ತು ಅನರ್ಹರು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೋಬೇಕಂದ್ರೆ ಪ್ರತಿ ಸಲ ಹೇಳೋ ಥರ ಈ ಒಂದು ವಿಡಿಯೋ ಮಧ್ಯೆ ಮಧ್ಯೆ ಓಡಿಸ್ಬೇಡಿ, ಯಾಕಂದರೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ಪಟ್ ಅಂತ ತಲುಪುತ್ತೆ. ಸೊ ಎಲ್ಲರಿಗೂ ಈ ಒಂದು ಯೋಜನೆ ಬಗ್ಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಯೋಜನೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಬಗ್ಗೆ ತುಂಬ ಜನ ಕೇಳ್ತಿದ್ರು. ಇದು ಅಪ್ಲಿಕೇಶನ್ ಹಾಕುವ ಡೇಟ್ ಯಾವಾಗ ಅಂತ ಮತ್ತು ಓಪನ್ ಕೂಡ ಯಾವಾಗ ಆಗುತ್ತೆ ಅಂತ ಕೇಳ್ತಿದ್ರು. ಮತ್ತು ಇದು ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತ ಸರ್ ಅಂತ ಕೇಳ್ತಿದ್ರು. ಸೊ ಈಗಾಗಲೇ ಅಪ್ಲಿಕೇಶನ್ ಹಾಕಲು ಪ್ರಾರಂಭ ಕೂಡ ಆಗಿದೆ. ಸೊ ನೀವು ಎಲ್ಲಿ ಹೋಗಿ ಅರ್ಜಿನ ಹಾಕಬೇಕು ಅನ್ನೋದಾದರೆ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿ ಅಥವಾ ಗ್ಯಾಸ್ ಆಫೀಸ್ ಅಂತ ಕೂಡ ಕರೀತಾರೆ. ನಿಮ್ಮ ಒಂದು ಹುಬ್ಳಿ ಯಾವ್ದು ಬರುತ್ತೋ ಸೊ ಅಲ್ಲಿ ಹೋಗಿ ಕೇಳಿದರೆ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಅದಕ್ಕಿಂತ ಮುಂಚೆ ನಾನೇ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. ಸೊ ನಿಮಗೆ ಆರುನೂರು ರೂಪಾಯಿಗೆ ಸಿಲಿಂಡರ್ ಸಿಗಬೇಕು ಅಂತ ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಅನ್ನೋದಾದರೆ, ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ನೀವು ಗ್ಯಾಸ್ ಬೇಕಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕಾಗುತ್ತೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಕೂಡ ತೊಗೊಂಡು ಹೋಗಬೇಕಾಗುತ್ತೆ. ಯಾಕಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ರೀತಿ ಫ್ರೀ ಗ್ಯಾಸ್ ಕೊಡುವಂಥದ್ದು. ಸೊ ಅದರ ಜೊತೆಗೆ ರೇಷನ್ ಕಾರ್ಡ್ ಅಥವಾ ಪಡಿತರ ಚೀಟಿ ಅಂತ ಕೂಡ ಕರೀತಾರೆ. ಸೊ ಅದನ್ನು ಕೂಡ ತೊಗೊಂಡು ಹೋಗಬೇಕಾಗುತ್ತೆ. ಹಾಗೆ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗುತ್ತೆ ಮತ್ತು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಜೆರಾಕ್ಸ್ ಕೂಡ ಬೇಕಾಗುತ್ತೆ. ಯಾಕಂದರೆ ನಿಮಗೆ ಸಬ್ಸಿಡಿ ಅಮೌಂಟ್ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕೂಡ ಬರಬೇಕಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರನ್ನು ಜೆರಾಕ್ಸ್ ಮಾಡಿ ಕೊಡಬೇಕಾಗುತ್ತೆ. ಸೊ ಈಗ ಒಂಬೈನೂರ ಮೂರು ರೂಪಾಯಿಯನ್ನು ಸಿಲಿಂಡರ್ ಬೆಲೆ ಕೂಡ ಸದ್ಯದಲ್ಲಿ ನಡೀತಾ ಇದೆ. ನಿಮಗೆ ಅಂದರೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಅಪ್ಲಿಕೇಶನ್ ಯಾರು ಹಾಕಿದ್ರು ಸೊ ಅಂಥವರು ಕೂಡ ಒಂಬೈನೂರ ಮೂರು ರೂಪಾಯಿಯನ್ನೇ ತೊಗೊಳ್ಬೋದು. ಆದರೆ ಸಬ್ಸಿಡಿ ಅಮೌಂಟನ್ನು ನಿಮ್ಮ ಒಂದು ಅಕೌಂಟ್ಗೆ ಮುನ್ನೂರು ರೂಪಾಯಿಗಳನ್ನು ಹಾಕಲಾಗುತ್ತೆ. ಸೊ ಈಗಾಗಲೇ ಸಾಕಷ್ಟು ಜನ ಈ ಒಂದು ಪ್ರಧಾನಮಂತ್ರಿ Ujjwala ಯೋಜನೆಗೆ ಅಪ್ಲೈ ಕೂಡ ಮಾಡಿದ್ದಾರೆ. ಇಲ್ಲಿ ತುಂಬ ಜನಕ್ಕೆ ಯೂಸ್ಫುಲ್ ಕೂಡ ಆಗಿದೆ. ಸೊ ಇದು ಒಂದು ಒಳ್ಳೆಯ ಯೋಜನೆ ಅಂತ ಕೂಡ ಕರಿಬೋದು. ಸೊ ಇನ್ನು ಯಾರು ನಮ್ಮ ಗ್ಯಾಸ್ ಮನೆಯಲ್ಲಿ ಇಲ್ಲ ಅನ್ನೋರಿಗೆ ಈ ಒಂದು ಪ್ರಧಾನಮಂತ್ರಿ Ujjwala Yojana ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೂ ಯಾರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇರುತ್ತೋ ಸೊ ಅವರಿಗೆ ಈ ಒಂದು ಯೋಜನೆ ಅಪ್ಲೈ ಮಾಡೋಕ್ಕಾಗಲ್ಲ. ಯಾಕಂದರೆ ಕೇವಲ ಈಗಾಗಲೇ ಸಿಲಿಂಡರ್ ಇದ್ದರೂ ಕೂಡ ಕ್ಯಾನ್ಸಲ್ ಮಾಡಿ ಮತ್ತೆ ಈ ಒಂದು ಪ್ರಧಾನಮಂತ್ರಿ Ujjwala ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ಆಗಲ್ಲ. ಯಾಕಂದರೆ ನಿಮ್ಮ ಒಂದು ಹೆಸರನ್ನು ಸರ್ಕಾರಕ್ಕೆ ಹೋಗಿರುತ್ತೆ. ಯಾರು ಇನ್ನೂ ಅಪ್ಲೈ ಮಾಡಿಲ್ಲ, ಸೊ ಅಂಥವರು ಮೊದಲು ಈ ಒಂದು ಆಧಾರ್ ಕಾರ್ಡನ್ನು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಈ ಒಂದು ಪ್ರಧಾನಮಂತ್ರಿ Ujjwala Yojane ಹಣ ಖಂಡಿತ ಕೂಡ ಬರಲ್ಲ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.